ನಮಸ್ಕಾರ ಸ್ನೇಹಿತರ, ಮೈಸೂರಿನ ಕಥೆಗಳಿಗೆ ಸ್ವಾಗತ ಸುಸ್ವಾಗತ. ಎಲ್ಲ ಲೈಫ್ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಭಾವಿಸಿದ್ದೀನಿ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಎಲ್ರಿಗೂ ಕರ್ನಾಟಕ ರಾಜ್ಯೋತ್ಸವದ ಹೃದಯಪೂರ್ವಕ ಶುಭಾಶಯ. ಇಲ್ಲಿವರೆಗೂ ನಾವು ಈ ವರ್ಷದವರೆಗೂ ನಾವು ಕರ್ನಾಟಕದ ವೈಭವದ 2000 ವರ್ಷಗಳ ವೈಭವದ ಇತಿಹಾಸವನ್ನು ನಿಮ್ಮ ಮುಂದೆ ತಂದು ಇಡ್ತಾ ಇದ್ದೀನಿ. ಎಲ್ಲ ರಾಜ ಮಹಾರಾಜರುಗಳ, ಮಂತ್ರಿಗಳ, ದಿವಾನರುಗಳ, ಸಾಹಿತಿಗಳ ಎಲ್ಲರನ್ನೂ ನಾವು ನೆನೆಸ್ಕೊತಾ ಬಂದಿದ್ದೀವಿ. ಇಲ್ಲಿವರೆಗೂ ಕರ್ನಾಟಕ ಅನ್ನೋ ತೇರನ್ನು, ತಾಯಿ ಭುವನೇಶ್ವರಿಯ ತೇರನ್ನು ಎಲ್ಲಿವರೆಗೆ ಎಳ್ಕೊಂಬಂದಿದ್ದಾರೆ ಅನ್ನೋದನ್ನು ನಾನು ಹೇಳ್ತಾ ಬಂದಿದ್ದೀನಿ. ಆದರೆ ಇವತ್ತು ನಾವು ಇಲ್ಲಿಂದ ಮುಂದಕ್ಕೆ ಕನ್ನಡವನ್ನು ಯಾರಪ್ಪ ಮುಂದಕ್ಕೆ ತಗೊಂಡೋಗೋರು, ಅವರನ್ನು ನೆನೆಸ್ಕೊಂಡು ಅವ್ರಿಗೂ ಒಂದು ಬೆನ್ನು ತಟ್ಟಬೇಕಾಗಿರುವಂಥ ಕೆಲಸ ಆಗಬೇಕಾಗಿದೆ ಅಂದರೆ ಮೀಟ್ ಗಾಯತ್ರಿ. ಬಿಜಾಪುರದ ಇಂಡಿ ತಾಲೂಕಿನ ಈ ಹೆಣ್ಣು ಮಗು, ಈ ಗಾಯತ್ರಿ ನಮ್ಮ ಸೋಲಾಪುರಕ್ಕೆ ಹೋಗಿ, ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಹೋಗಿ ಅಲ್ಲಿನ ಒಂದು ಗ್ರಾಮದಲ್ಲಿ 12 ವರ್ಷಗಳಿಂದ ಉಚಿತವಾಗಿ ಸಂಬಳ ತಗೊಳ್ಳದೆ ಕನ್ನಡ ಪಾಠ ಮಾಡ್ತಾ ಇರತಕ್ಕಂಥ ಧೀರೋದಾತ್ತ ಹೆಣ್ಣು ಮಗಳು ಮೀಟ್ ಗಾಯತ್ರಿ. ನೋಡ್ರಿ, ಕನ್ನಡದ ಸೇವೆ ಅಂದರೆ ಇದು. ಎಲೆ ಮರೆ ಕಾಯಿಯಂತೆ ಕನ್ನಡದ ಸೇವೆಯನ್ನು 12 ವರ್ಷಗಳಿಂದ ಸಂಬಳ ತಗೊಳ್ದಲೇ ಉಚಿತವಾಗಿ ಕನ್ನಡನ ಉಳಿಸಲೇಬೇಕು. ಗಡಿನಾಡಿನಲ್ಲಿ ಕನ್ನಡಿಗರ ಸಮಸ್ಯೆ ಅನ್ನೋದು ಬೆಟ್ಟದಷ್ಟಿದೆ. ಕನ್ನಡ ಮಾಯ ಆಗೋಕೆ ಬಿಡಬಾರ್ದು. ನಾವು ಗಡಿನಾಡಲ್ಲಿ ಕನ್ನಡದ ಕಹಳೆ ಮೊಳಗಿಸ್ಬೇಕು ಅಂತ ಗಟ್ಟಿ ಮನಸ್ಸು ಮಾಡಿದಂಥ ಈ ದಿಟ್ಟ ಹೆಣ್ಣು 12 ವರ್ಷಗಳಿಂದ ಸಂಬಳ ತಗೊಳ್ಳದೆ ಕೆಲಸ ಮಾಡ್ತಾರೆ. ಇವ್ರಿಗೆ ಸಪೋರ್ಟ್ ಮಾಡಬೇಕಾರದು ಕನ್ನಡಿಗರಾದಂಥ ನಮ್ಮ ಧರ್ಮ ಅಲ್ವೇ ನಮ್ಮ ಗಾಯತ್ರಿ? ಹೇಳಿ, ಎಲ್ಲಿ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಸೊಲ್ಲಾಪುರ ಡಿಸ್ಟಿಕ್ದಲ್ಲಿ ಅಕ್ಕಲ್ಕೋಟ್ ತಾಲೂಕದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು.
ಎಷ್ಟು ಮಕ್ಕಳಿದ್ದಾರೆ ಈಗ ಅಲ್ಲಿ?
ಸ್ಟಾರ್ಟಿಂಗ್ ನೋಡಿದಾಗ 10, 15 ಜನ ಸ್ಟೂಡೆಂಟ್ ಇದ್ದರು. ಆ 15ದಲ್ಲಿ ಬರೋ ರೆಗ್ಯುಲರ್ ಆಗಿ ಬರೋರಂದರೆ ಐದೇ ಜನ ಸ್ಟೂಡೆಂಟು. ಆ ಐದು ಜನದಲ್ಲಿ ಮತ್ತೆ ಅವ್ರಿಗೆ ಕೆಮ್ಮು ಜ್ವರ ಅಂತ ಅದು ಕಾರ್ಯಕ್ರಮ ಅಂತ ಹೋದಾಗ ಒಂದೊಂದು ಟೈಮಿಗೆ ನನ್ನ ಒಂದೇ ವಿದ್ಯಾರ್ಥಿಗೆ ನಾನು ಪಾಠ ಮಾಡಿದ್ದೀನಿ. ಬಟ್ ಆ ಒಂದು ವಿದ್ಯಾರ್ಥಿಗೋಸ್ಕರ ಸೊಲಾಪುರ್ಲಿಂದ ನಾನು ಹೋಗೋ ಊರು 38 ಕಿಲೋಮೀಟರ್ ಆಗುತ್ತೆ.
ಬಿಡ್ಲಿಲ್ಲ.
ಓನ್ಲಿ ಒನ್ ಸೈಡು ಹೋಗೋದು ಬರೋದು ಸೇರ್ಬಿಟ್ಟು ನಾನು ಡೈಲಿ 75 ಕಿಲೋಮೀಟರ್ ಅಪ್ ಡೌನ್ ಮಾಡಿ. ಆ ಊರಿಗೆ ಬಸ್ ಇಲ್ಲ, ಆ ಊರಿಗೆ ಯಾವುದು ಫೆಸಿಲಿಟಿ ಇಲ್ಲ, ರೋಡ್ ಇಲ್ಲ. ಪ್ರತಿನಿತ್ಯ ಇಲ್ಲಿ ಮಟ್ಟ ನಾನು ಟೂ ವೀಲರ್ ಮೇಲೆ ನಮ್ಮ ಹಸ್ಬೆಂಡ್ ಅವ್ರ ಪೇಮೆಂಟಿಂದ ಅವ್ರು ಪೂರ್ತಿ ಹಣ ಎಲ್ಲ ಅಲ್ಲೇ ಇನ್ವೆಸ್ಟ್ಮೆಂಟ್ ಮಾಡೀವಿ. ಇಲ್ಲಿ ಮಟ್ಟ ನಾನು ಕಲ್ಸಿದ್ರಾಗ 9 ಲಕ್ಷ ರೂಪಾಯಿ ಓನ್ಲಿ ಪೆಟ್ರೋಲ್ ಖರ್ಚಾಗಿದೆ, 9 ಲಕ್ಷ.
ಸ್ನೇಹಿತರೆ? ಕೇಳಿದ್ರ? ಈಗ ಎಷ್ಟು ಮಕ್ಕಳಿದ್ದಾರೆ ಈಗ?
ಇವಾಗ ನಾನು 45 ಆಗಿದೆ.
ಕೇಳಿದ್ರಲ್ಲ ಸ್ನೇಹಿತರೆ?
ಸ್ಟ್ರೆಂತ್. ಫೋರ್ ಸ್ಟೂಡೆಂಟ್ ಸ್ಟಾರ್ಟಿಂಗ್ ಇದ್ದಾಗ ಈಗ ನಾನು 45, ಈ ವರ್ಷ 45 ಸ್ಟ್ರೆಂತ್ ಇದೆ, ತುಂಬಿಕೊಂಡಿದೆ. ನಂದದು ಸ್ವಪ್ನ ಇತ್ತು, ಅದೊಂದು ನನ್ನ ಕನಸಿತ್ತು. ನಾನು ಇಲ್ಲಿ ಎಲ್ಲಿ ಮಟ್ಟ ಕಲಿಸ್ತೀನೋ ಗೊತ್ತಿಲ್ಲ, ಬಟ್ ಈ ಹಾಲ್ ಎಲ್ಲ ತುಂಬಿರಬೇಕು. ಅಲ್ಲಿ ನಾನು ಪಾಠ ಮಾಡ್ತಕ್ಕಂಥ ಸ್ಕೂಲು ಗಡನಾಡಿ ಭವನ ಅಂತ ಹೇಳಿ ಒಂದು ಸಾಂಸ್ಕೃತಿಕ ಭವನ ಇದೆ, ಹಾಲ್ ಇದೆ ಅದು. ಆ ಹಾಲ್ದಲ್ಲಿ ನಾನು ಒಂದು ಸ್ವಲ್ಪ ಕೂತ್ ಅವಾಗ ಇವಾಗ ನಾನು ಒಬ್ಬಳೇ ಇದ್ದಾಗ ಯಾವಾಗ ಈ ಹಾಲ್ ತುಂಬುತ್ತೆ, ನಾನು ಯಾವಾಗ ಹಿಂಗೆ ಮಕ್ಕಳಿಗೆ ಪಾಠ ಮಾಡ್ತೀನಿ ಅನ್ನೋದು ಕನಸಿತ್ತು ನನಗೆ. ಈ ವರ್ಷ ಅದು ಪೂರ್ತಿ ಆಗಿದೆ.
ಬಟ್ ಈ ವರ್ಷ ಹೆಂಗಾಗಿದೆ ಅಂದ್ರೆ, ಪ್ರತಿಯೊಂದು ಪೇರೆಂಟ್ಸಿಗೆ ಕಾಲ್ ಮಾಡಿ ನಾನು ಅವ್ರಿಗೆ ಹೇಳ್ತಿರ್ತೀನಿ, ನಾನು ಇದೀನಿ, ನೀವೇನು ಅದ್ರದ್ದು ಭಯ ಪಟ್ಕೋಬೇಡ್ರಿ. ಹೆಣ್ಮಕ್ಳಿಗೆ ಅವ್ರು ಕಲ್ಸಕ್ಕೆ, ರೂರಲ್ ಏರಿಯಾ ಇರೋದ್ರಿಂದ ಹೆಣ್ಮಕ್ಳಿಗೆ ಕಲ್ಸಕ್ಕೆ ಅವರು ಹಿಂದೆ ಮುಂದೆ ನೋಡ್ತಾರೆ. 10ನೇ ಕ್ಲಾಸ್ ಆಯ್ತು ಅಂದ್ರೆ ಮದುವೆ ಮಾಡ್ತಾರೆ ಅಲ್ಲಿ. ಸೊ ಮದುವೆ ಮಾಡಬೇಡ್ರಿ, 10, 12 ನನ್ನ ಜವಾಬ್ದಾರಿ ಬಿಡಿ, ಮುಂದಿನ ನೋಡೋಣ. ಆದರೆ ಅವರು ಈ ಸದ್ಯಕ್ಕೆ ಎಷ್ಟೋ ನನ್ನ ಕೈಯಲ್ಲಿ ಕಲ್ತಂಥ ವಿದ್ಯಾರ್ಥಿಗಳು ಇನ್ಫೋಸಿಸ್ ಕಂಪ್ನಿದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಆರ್ಟ್ಸ್ ಕಲ್ತ್ಬಿಟ್ಟು ಇನ್ಫೋಸಿಸ್ದಲ್ಲಿದ್ದಾರೆ, ಬೆಂಗಳೂರಿನಲ್ಲಿ ಬ್ಯಾಂಕ್ದಲ್ಲಿ ಜಾಬಿಗಿದ್ದಾರೆ. ಪ್ರೌಡ್ ಅನ್ಸುತ್ತೆ. ನನ್ಕಿಂತ ಮುಂಚೆ ಅವರು ಒಂದೊಂದು ಲಕ್ಷ ಪೇಮೆಂಟ್ ತಗೋತಾ ಇದ್ದಾರೆ.
ಈಗ ನಿಮ್ಗೆ ಏನಾಗ್ಬೇಕು, ನಮ್ಮ ಕನ್ನಡಿಗರಿಂದ ಏನಾಗ್ಬೇಕು ಹೇಳ್ರಿ ನಿಮ್ಗೆ?
ಬಟ್ ನನಗೊಂದೇ ಬೇಡ್ಕೊಳ್ಳೋದಿದೆ ಕರ್ನಾಟಕ ಜನರಿಗೆ, ನಾನು ಕಲ್ಸಕ್ ತಯಾರಿದ್ದೀನಿ. ಸಾವಿತ್ರಿಬಾಯಿ ಫುಲೆ ನಮ್ಮ ದೇಶದಾಗ ಅವಳು ಒಬ್ಳು ನಮ್ಮ ದೇಶದ ಮೊದಲ ಶಿಕ್ಷಕಿ ಅವಳು. ಅವಳು ಎಜುಕೇಶನ್ ತನ್ನ ಪತಿ ಜೊತೆಗೆ ಅಲ್ದಾಡಿ ಎಜುಕೇಶನ್ ತಗೊಂಡವಳು ಅವಳು, ಅನುಭವ ತಗೊಂಡು ದೇಶದಾಗ ಅವರೆಲ್ಲ ಆಗಿ ಹೋಗಿದ್ದಾರೆ. ಬಟ್ ಈ ಕಲಿಯುಗದಾಗ್ನು ಸಾವಿತ್ರಿಬಾಯಿ ಫುಲೆ ಆಗ್ಬೇಕಲ್ಲ. ಸೊ ಈ ಕಲಿಯುಗದ ಸಾವಿತ್ರಿಬಾಯಿ ಫುಲೆ ತರ ನಾನು ಕೆಲಸ ಮಾಡ್ಬೇಕನ್ನೋ ನನ್ನ ಆಸೆ ಇದೆ. ಬಟ್ ಅಲ್ಲಿ ನಾನು ಪಾಠ ಮಾಡ್ಬೇಕಾದಂತಾಗ ಗೌರ್ಮೆಂಟ್ ಇದು ಕರ್ನಾಟಕ ಮಹಾರಾಷ್ಟ್ರ ಮಧ್ಯದಲ್ಲಿ ಇರೋದ್ರಿಂದ ಸೊ ಅಲ್ಲಿ ಮಕ್ಕಳಿಗೆ ನನಗೆ ಏನು ಬೇಡಕ್ಕಾಗ್ತಾ ಇಲ್ಲ. ಅದಕ್ಕಾಗಿ ನನಗೆ ಆ ಮಕ್ಕಳಿಗೆ ಡಿಜಿಟಲ್ ಎಲ್ಲ ಮಾಹಿತಿ ಕೊಡ್ಬೇಕಂತ ಅನಿಸುತ್ತೆ. ಬಟ್ ಆ ಮಕ್ಕಳು ಕಲಿಕ ಉತ್ಸುಕರಿದ್ದಾರೆ. ಬಟ್ ಯಾರ ಕೈ ಹತ್ಬೇಕು?
ಏನೇ ಯೋಚನೆ ಮಾಡಬೇಡಿ, ನಾವು ಕನ್ನಡಿಗರು ಯಾವತ್ತೂ ಕನ್ನಡಿಗರ ಕೈ ಬಿಡೋದಿಲ್ಲ. ಸ್ನೇಹಿತರೆ, ನೀವು ಕನ್ನಡದವ್ರು ಏನೇ ಈ ಶಾಲೆಗೆ ನೀವು ಏನೇ ಸಹಾಯ ಮಾಡಬೇಕು ಅಂದರೆ ಇವರ ಹಸ್ಬೆಂಡ್ ನಂಬರ್ನ ಇಲ್ಲಿ ಹಾಕಿದ್ದೀನಿ ನೋಡಿ, ಅವ್ರಿಗೆ ಕಾಲ್ ಮಾಡಿ. ಇವ್ರ ಹಸ್ಬೆಂಡ್ ಮರಾಠಿ, ಕನ್ನಡ ಕಲ್ತಿದ್ದಾರೆ, ಕನ್ನಡ ಮಾತಾಡ್ತಾರೆ. ಸೊ ಅವ್ರ ಜೊತೆ ಕನ್ನಡದಲ್ಲೇ ಮಾತಾಡಿ ಏನು ಸಹಾಯ ಬೇಕೋ ನಾವು ಮಾಡೋಣ. ಗಾಯತ್ರಿ ಅವರಿಗೆ ನಮ್ಮ ಕಡೆಯಿಂದ ಎಲ್ಲ ಶುಭಾಶಯಗಳನ್ನು ಕೋರೋಣ. ನಿಜವಾದ ಕನ್ನಡತಿ, ಕನ್ನಡ ರಾಜ್ಯೋತ್ಸವದ ಈ ನವೆಂಬರ್ ತಿಂಗಳಿನಲ್ಲಿ ಒಬ್ಬ ನಿಜವಾದ ಕನ್ನಡತಿಯನ್ನು ನಾನು ನಿಮ್ಗೆ ಹುಡುಕೊಟ್ಟಿದ್ದೀನಿ. ಏನಂತೀರಾ? ಇವ್ರಿಗೆ ಸಪೋರ್ಟ್ ಮಾಡಬೇಕಾದ್ರೆ ನಮ್ಗೆ ಉಳಿದಿರುವಂಥ ಕೆಲಸ ಮಾಡ್ತೀರಾ ಅಲ್ವಾ? ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವದ ಶುಭಾಶಯ.
Thank you.